Hi friends, welcome or welcome back to our channel. ಹೇಗಿದ್ರೆ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, please like, share and subscribe to our channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟೆನ್ ಓ ಕ್ಲಾಕಿಂದ ಇವಾಗ ವಾಷಿಂಗ್ ಮಿಷಿನು ಫಸ್ಟ್ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಸಾಯಂಕಾಲ ಊರಿಗೆ ಹೋಗಬೇಕು, ನಾಳೆ ಹಬ್ಬ, ಅದಕ್ಕಾಗಿ. ಹಾಗಾಗಿ ಬೆಳಗ್ಗೆ ಇಂದನೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಫಸ್ಟ್ ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡು ಆಮೇಲೆ ತಿಂಡಿ ಮಾಡಿರೋವೆಲ್ಲ ಪಾತ್ರೆಗಳಿದ್ವು, ಅವೆಲ್ಲ ಕ್ಲೀನ್ ಮಾಡಿಕೊಂಡು ಆ್ಯಂಡ್ ಅದಾದಮೇಲೆ ಮನೆಯೆಲ್ಲ ಸಾರಿಸೋದಿದೆ, ಸಾರಿಸ್ಕೊಂಡು ಸಾರಿಸ್ಬಿಟ್ಟು ಅದಾದಮೇಲೆ ಇದು ಈಚೆ ನೀರು ಹಾಕ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು. ಯಾಕೆ ಅಂತಂದರೆ ಮತ್ತು ಹಬ್ಬದ ದಿನ ದೀಪ ಹತ್ಸೋಕ್ಕಾಗಲ್ಲ, ನಾವಿರಲ್ಲ. ಹಂಗಾಗಿ ಇವತ್ತೇ ಹಚ್ಬಿಟ್ಟು ಹೋದರೆ ದೀಪ ಮತ್ತು ನಮಗೊಂದು ನೆಮ್ಮದಿ ಸಮಾಧಾನ ಮನಸ್ಸಿಗೆ ಪೂಜೆ ಮಾಡಿದ್ದೀವಿ ಅನ್ನೋದು. ಹಾಗಾಗಿ ಫಾಸ್ಟ್ ಫಾಸ್ಟಾಗೆಲ್ಲ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಆಗಿದೆ. ಇವಾಗ ಮನೆಯೆಲ್ಲ ಸಾರಿಸ್ತಾ ಇದ್ದೀನಿ. ಆ್ಯಂಡ್ ಫಾಸ್ಟ್ ಫಾಸ್ಟಾಗಿ ಮನೆಯೆಲ್ಲ ಸಾರಿಸ್ಕೊಂಡ್ಬಂದ್ಬಿಟ್ಟು ಆ್ಯಂಡ್ ಅದಾದಮೇಲೆ ಸ್ನಾನ ಮಾಡೋಕ್ಕೆ ಹೋಗಬೇಕು. ಸ್ನಾನ ಮುಗಿಸ್ಕೊಂಡ್ಮೇಲೆ ಹೂವು ಎಲೆ ಅದೆಲ್ಲ ತರಬೇಕು. ಹಂಗಾಗಿ ಬೇಗ ಬೇಗ ನೋಡಿ ಒಳಗಡೆಯಿಂದ ಸಾರಿಸ್ಕೊಂಬರಕ್ಕೆ ಹೋಗಿದ್ದೀನಿ. ಆ್ಯಂಡ್ ಫಾಸ್ಟ್ ಫಾಸ್ಟಾಗಿ ಸಾರಿಸ್ಬಿಟ್ಟು ಅದಾದಮೇಲೆ ಕೆಲಸ ಇದೆ. ಆ್ಯಂಡ್ ನಾನು ಸಾರಿಸ್ತಾ ಇದ್ದರೆ ನಮ್ಮ ಪಾಪು ಮಲ್ಕೊಂಡಿದ್ಲು. ಮಲ್ ಅವಳು ಮಲ್ಕೊಂಡಾಗೆ ನಾನು ಸಾರಿಸ್ಕೊತಾ ಇದ್ದೀನಿ. ರೂಮಲ್ಲಿ ಮಲಗಿಸಿದ್ದೀನಿ. ಹಂಗಾಗಿ ಯಾಕೆಂದರೆ ಆರಾಮ್ ನೋಡಿ ಆಗಲೇ ಎದ್ದುಬಿಟ್ಟವಳೆ. ಅವಳು ಎದ್ದು ಆಟಾಡ್ಕೊತಾ ಇದ್ಲು ಕಾಸಲ್ಲಿ. ಕಾಸು ಚಾಕ್ಲೇಟು ಏನೇನೋ ಬ್ಯಾಗಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾಳೆ. ಆ್ಯಂಡ್ ಇವಾಗ ನಾನು ಹೊರಗಡೆ ನೀರು ಹಾಕ್ತಾಯಿದ್ದೀನಿ. ಆ್ಯಂಡ್ ಹೊರಗಡೆ ನೀರು ಹಾಕಿದ್ದಾದಮೇಲೆ ಸ್ನಾನಕ್ಕೆ ಹೋಗಬೇಕು. ಇದೆಲ್ಲ ಮಾಡೋಷ್ಟೊತ್ತಿಗೆ ವಾಷಿಂಗ್ ಮಿಷಿನ್ ಆಗಿರುತ್ತೆ. ಹೋಗ್ಬಿಟ್ಟು ಬಟ್ಟೆ ಒಣಗಾಕೋದು. ನೋಡಿ ಆಗಿದೆ. ಇವಾಗ ಬಟ್ಟೆ ಒಣಗಾಕಕ್ಕೆ ಬಂದಿದ್ದೀನಿ. ಬಟ್ಟೆ ಒಣಗಾಕಿ ಆದಮೇಲೆ ಒಂದು ಸ್ವಲ್ಪ ಊಟ ಮಾಡಿಕೊಂಡು ಹೂವು ತರಕ್ಕೆ ಹೋಗ್ಬೇಕು, ಟೌನಿಗೆ ಹೋಗ್ಬೇಕು ಒಂದು ಸ್ವಲ್ಪ.
ನೋಡಿ, ಬಟ್ಟೆ ಒಣಗಾಗಿದ್ದು ಕಂಪ್ಲೀಟ್ ಆಗ್ತಾ ಬಂತು. ಇವಾಗ ಹೋಗ್ಬಿಟ್ಟು ನೋಡಿ ಊಟ ಮಾಡ್ತಾ ಇದ್ದೀವಿ. ಮಧ್ಯಾಹ್ನದ್ದು ಅನ್ನ ಸಾಂಬಾರು. ಸಾಂಬಾರು ಅಂದರೆ ಟೊಮೆಟೊ ಗೊಜ್ಜು ರಸಮ್ ಥರ ಮಾಡ್ಕೊಂಡಿದ್ದೆ, ಅಂದರೆ ಒಂದು ಹೊತ್ತಿಗೆ ಅಂತೇಳ್ಬಿಟ್ಟು. ಹಂಗಾಗಿ ಅನ್ನ ಸಾಂಬಾರು ಊಟ ಮಾ ಊಟ ಮಾಡಿಕೊಂಡು ಟಿ ವಿ ನೋಡ್ತಾ ಇದ್ದೀವಿ. ಆ್ಯಂಡ್ ಇವಾಗ ನೋಡಿ ಹೂವು ಎಲೆ ಎಲ್ಲ ತೊಗೊಂಬಂದಿದ್ದೀನಿ ಟೌನಿಗೆ ಹೋಗ್ಬಿಟ್ಟು ತಂದು ಇವಾಗ ಪೂಜೆ ಮಾಡ್ಕೊತಾ ಇದ್ದೀನಿ. ಇವಾಗ ಟೈಮ್ ಆಲ್ಮೋಸ್ಟು ಮೂರು ಗಂಟೆ ಆಗಿದೆ. ನಮ್ಮ ಪಾಪು ನೋಡಿ, ನಾನೇನಾದರೂ ಪೂಜೆ ಮಾಡಿದ್ದೇನೆ ಅವಳು ಹೊರಗಡೆನೇ ಬರಲ್ಲ, ದೇವ್ರ ಮನೇಲೇ ಇರ್ತಾಳೆ ನಮ್ಮ ಪಾಪು. ಆ್ಯಂಡ್ ಅದಾದಮೇಲೆ ಏನು ಸಮ್ ಕೆಲಸ, ಬಟ್ಟೆ ತಂದು ಮಡಚಿಡಬೇಕು. ಬಟ್ಟೆ ಒಣಗಿರುತ್ತೆ ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಇಲ್ಲಾಂದರೆ ಹೋಗಿ ನೋಡ್ಕೊಬಂದು ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಬಟ್ಟೆ ತೊಗೊಂಬರ್ಬೇಕು. ಒಟ್ನಲ್ಲಿ ಮಡ್ಚಿಟ್ಟೆ ಹೋಗ್ಬೇಕು, ಯಾಕೆಂದರೆ ಇವಾಗ ಬಿಸಿಲು ಬೇರೆ ಜಾಸ್ತಿ ಅಲ್ವಾ, ಹಂಗಾಗಿ ಒಣಗಿರುತ್ತೆ. ಯಾಕೆಂದರೆ ವಾಷಿಂಗ್ ಮಿಷಿನೆಲ್ಲ ಡ್ರೈ ಆಗಿ ಬಂದಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಪೂಜೆನೂ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ, ಪೂಜೆ ಮಾಡ್ತಾ ಇದೀವಿ ಇನ್ನು. ನನ್ನ ಮಗಳು ನೋಡಿ ಹೆಂಗೆ ಕುತ್ಕೊಂಡಿದ್ದಾಳೆ, ಹ್ಞೂ ಪುಣ್ಯಾತ್ಗಿತ್ತಿ ನನ್ನ ಮಗಳು. ಪೂಜೆ ಮಾಡಿದ್ಮೇಲೆ ನಾನು ಧೂಪ ಹಾಕೋದೊಂದು ಅಭ್ಯಾಸ ಮನೆಯಲ್ಲಿ. ಅಂದರೆ ಧೂಪ ಅಂತಂದರೆ ಇವಾಗ ಡೈರೆಕ್ಟ್ ತೋರಿಸ್ತೀನಿ. ಅಂದರೆ ಇಜ್ಲಲ್ಲೆಲ್ಲ ಹಾಕಿ ಹಾಕೋದು ಆ ಥರದ್ದಲ್ಲ, ಇದೊಂದು ಏನು ಯಾವ ಥರ ಅಂದರೆ ಇವಾಗ ತೋರಿಸ್ತೀನಿ ನೋಡಿ ಈ ಥರ.
ಇದು ರೆಡಿಮೇಡೇ ಬರುತ್ತೆ, ಸಿಗುತ್ತೆ. ನಾನಿದೊಂದು ದೇವ್ರಿಗೂ ಹಾಕ್ತೀನಿ ಆ್ಯಂಡ್ ಮನೆ ಪೂರ್ತಿ ಒಂದು ರೌಂಡು ಹಾಕ್ಕೊಬರ್ತೀನಿ, ಯಾಕೆಂದರೆ ಸ್ಮೆಲ್ಲು ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ನೋಡಿ, ಕಂಪ್ಲೀಟ್ ಆದಮೇಲೆ ಪೂಜೆ ಎಲ್ಲ ನೋಡಿ, ನಮ್ಮ ದೇವರು ನಮ್ಮ ದೇವ್ರ ಮನೆ ಎಷ್ಟು ಒಂಥರ ದೀಪ ಇಟ್ಟರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ, ಖುಷಿ ಅನ್ನೋದು. ಅದಾದಮೇಲೆ ನೋಡಿ, ನಾನು ಬಾಗ್ಲು ಆವಾಗಲೇ ಸಾರಿಸಿದ್ದೆ. ಪೂಜೆ ಎಲ್ಲ ಆದಮೇಲೆ ಇದು ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಇವಾಗ ಸಾಯಂಕಾಲ ಆಲ್ಮೋಸ್ಟು ಫೈವ್ ತರ್ಟಿ ಆಗಿದೆ. ಹಾಗಾಗಿ ಬಾಗಿಲು ಸಾರಿಸ್ಕೊಂಡು ನೋಡಿ, ಇವಾಗ ಬಟ್ಟೆ ಎಲ್ಲ ಒಣಗಿದೆ, ತಂದು ಮಡ್ಚಿಡ್ತಾ ಇದ್ದೀನಿ. ತಂದು ಮಡ್ಚಿರೋ ಅಷ್ಟೊತ್ತಿಗೆ ಆಲ್ಮೋಸ್ಟು ಫ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ನೋಡಿ, ನಮ್ಮ ಮನೆಯವರು ಸಿಕ್ಸ್ ತರ್ಟಿ ಹಂಗೆ ಬಂದರು. ಆ್ಯಂಡ್ ಮಡ್ಚಿಕ್ಕಾದಮೇಲೆ ಆ್ಯಂಡ್ ಇವಾಗ ಊರಿಗೆ ಹೊರಟಿದ್ದೀವಿ ನೋಡಿ. ಊರಿಗೆ ಬಂದಮೇಲೆ ಬೀಗ ಎಲ್ಲ ಹಾಕ್ಕೊಂಡು ಹೊರಟ್ವಿ. ಇಲ್ಲಿ ನೋಡಿ, ಅಕ್ಕ ತಮ್ಮ ಇಬ್ಬರು ಹೆಂಗೆ ಆಟಾಡ್ತಾ ಇದ್ದಾರೆ, ಫುಲ್ಲು ಖುಷಿಯಾಗಿ ಇಬ್ಬರೂ. ಒಬ್ರನ್ನ ಬಿಟ್ಟು ಒಬ್ರು ಇರ್ತಾನೆ ಇರಲಿಲ್ಲ. ಮಲ್ಕೊಂಡಿದ್ದು ಕೂಡ ಪಕ್ಕ ಪಕ್ಕದಲ್ಲೇ ಮಲ್ಕೊಂಡಿದ್ರು. ಅಂದರೆ ಇದೇ ಫಸ್ಟ್ ಟೈಮ್ ಅವ್ರು ಅವರಿಬ್ಬರು ಇಷ್ಟೊಂದು ಅಟ್ಯಾಚ್ಮೆಂಟ್ ಆಗಿರೋದು. ಅಂದರೆ ನಾವು ಒಂದು ಹತ್ರ ಇರ್ತೀವಿ, ಅವ್ರೊಂದು ಹತ್ರ ಇರ್ತಾರಲ್ವ, ಹಂಗಾಗಿ ಸಿ ಇವರಿಬ್ಬರು ಒಂದು ಹತ್ರ ಸಿಗೋದೇ ಅಪರೂಪ. ಹಾಗಾಗಿ ಫುಲ್ ಖುಷಿಯಾಗಿ ಇಬ್ಬರು ಅಕ್ಕ ತಮ್ಮ ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ. ಆ್ಯಂಡ್ ಫ್ಯಾನು ಮತ್ತು ಏನು ಸಿಕ್ಕಿದ್ರೆ ಅದರಲ್ಲಿ ಆಟ ಆಡೋರೆ. ನೋಡಿ, ಫ್ಯಾನಲ್ಲಿ ಆಟ ಆಡಿದ್ದಾಯಿತು. ಇವಾಗ ಎಕ್ಸಸೈಸ್ ಮಾಡ್ತಾ ಅವ್ರೆ ನೋಡಿ. ತಮ್ಮ ಏನು ಮಾಡಿದ್ರೆ ಅದು ಮಾಡ್ತಾ ಇದ್ದಾಳೆ ಅಕ್ಕ. ಅದು ನಾಯಿ ಬರ್ತಾಯಿದ್ರೆ ನಮ್ಮ ಪಾಪು ಭಯ ಬೀಳ್ತಾಯಿದ್ಲು. ನೋಡ್ರಿ, ಇವಾಗ ಎಕ್ಸಸೈಸ್ ಮಾಡಿದ್ದು ಆಯಿತು. ಇವಾಗಿದು ಮೆಟ್ಲ ಹತ್ರ ಬಂದು ಆಟ ಆಡ್ತಾ ಇದ್ದಾರೆ ನೋಡಿ. ಇದು ನಮ್ಮ ನಾಯಿ ನೋಡಿ. ಊಟ ಮಾಡಿದ್ದು ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಪಾತ್ರೆಗಳು ತೊಳಿತಾ ಇದ್ದೀನಿ. ನಾನು ಕ್ಯಾಮ್ರಾ ಸೆಟ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರು ಬಂದಿದ್ದರು, ಅವ್ರನ್ನೇ ಅವ್ರಿಗೆ ಹೇಳ್ತಾ ಇದ್ದೀನಿ ಕ್ಯಾಮ್ರಾ ಸೆಟ್ ಮಾಡಿಕೊಡ್ರಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅವರೇ ಕ್ಯಾಮ್ರಾ ಸೆಟ್ ಮಾಡಿದ್ರು. ಇವಾಗ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಅವರೇನೋ ಮಾತಾಡ್ತಾಯಿದ್ರು ನನ್ನ ಹತ್ರ, ಹಾಗಾಗಿ ಮಾತಾಡ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಏನು ವ್ಲಾಗು ಇವಾಗ ನೈಟೇ ಬೇಳೆ ಹಾಕೋಣ ಅಂತ ಹೇಳಿದ್ರು ಮತ್ತು ಹಾಗಾಗಿ ನೈಟೇ ಹಾಕಿ ಹೂರ್ಣ ಮಾಡಿ ಗ್ರೈಂಡರ್ಗೆ ಹಾಕಿಡ್ತೀವಿ, ಬೆಳಗ್ಗೆ ಈಸಿ ಆಗುತ್ತೆ ಅಂತೇಳ್ಬಿಟ್ಟು. ನೋಡಿ, ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡ್ಕೊಂಡು ಗ್ಯಾಸ್ ಕೌಂಟರೆಲ್ಲ ನೋಡಿ. ಇವಾಗ ನಾವು ಒಬ್ಬಟ್ಟಿಗೆ ಕರ್ಕಡುಬಗೆ ಹೂರ್ಣಕ್ಕೆ ತೆಂಗಿನಕಾಯಿ ತೆಂಗಿನಕಾಯಿ ತುರ್ಕೊತಾ ಇದ್ದೀನಿ. ಆ್ಯಂಡ್ ಅದೆಲ್ಲ ಆಯಿತು ನೋಡಿ. ಈಗ ಗ್ರೈಂಡರ್ಗೆ ಹಾಕ್ತಾಯಿದ್ದೀನಿ. ಈ ಗ್ರೈಂಡರ್ಗೆ ಹಾಕಿದ್ಮೇಲೆ ಮಲ್ಕೊಳ್ಳೋದಷ್ಟೆ. ಸಾಂಬಾರೆಲ್ಲ ಮಾಡಿಕ್ಕಿದ್ದಾರೆ. ಆ್ಯಂಡ್ ಇದೊಂದಾದಮೇಲೆ ಮಲ್ಕೊಳ್ಳೋದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು. ನಾಳೆ ಹಬ್ಬದ ವ್ಲಾಗ್ ಬರ್ತಾಯಿದೆ.